ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಾನು ಮೀನಿನ ತತ್ತಿ ಹುರಿಯೋದು ಹೆಂಗತ್ತ ತೋರ್ಸ್ಲಾಕತ್ತೀನಿ ನೋಡಿರಿ. ಇದನ್ನ ಅರ್ಧ ಕೆ ಜಿ ಆಗಷ್ಟ ಮೀನಿನ ತತ್ತಿ ಐತ್ರಿ ಅದ. ಇದನ್ನ ಸ್ವಚ್ಛಂಗೆ ತೊಗೊಂಬರೋಣ್ರಿ. ನೀವು ಮೀನಿನ ತತ್ತಿ ಮಾರ್ಕೆಟ್ ಒಳಗೆ ಸಿಗ್ತಾವ್ರಿ, ತಂದು ಮಾಡ್ಕೋರಿ. ಈ ಥರ ಚೆನ್ನಾಗತ್ತೈತಿ. ಇಷ್ಟಪಟ್ಟವ್ರಷ್ಟು ಮಾಡ್ಕೋರಿ, ಇಷ್ಟಪಡ್ಲಿಕ್ಕಂದ್ರೆ ಬಿಡ್ರಿ. ಇದನ್ನ ಸ್ವಚ್ಛಂಗೆ ತೊಳ್ಕೊಳ್ಳೋಣ. ಇದನ್ನ ಸ್ವಚ್ಛಂಗೆ ತೊಳ್ಕೊಂಡು ಇಟ್ಕೊಂಡು ನೋಡಿರಿ. ಸ್ವಲ್ಪ ನಾಲ್ಕೈದು ಸಲ ತೊಳ್ಕೊಬೇಕ್ರಿ. ಈಗ ಗ್ಯಾಸ್ ಹೊತ್ಕೊಳತ್ತೀನಿ, ಕಡಾಯಿ ಇಟ್ಕೊಂಡು ನೋಡಿರಿ. ಈಗ ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಳಕತ್ತೀನಿ ರೀ. ಇದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಹತ್ತೈತ್ರಿ, ನೋಡ್ಕೊಂಡು ನೋಡ್ಕೊಂಡು ಹಾಕೋತ ಬರ್ರಿ. ಹಂಗೆ ಹುರ್ಕೊಳ್ಳೋತ್ನಾಗ ನಿಮ್ಗೆ ಕಂಬಿತ್ತಂದ್ರೆ ಹಾಕ್ಕೋಬೋದು. ಈಗ ನೋಡಿರಿ ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ. ಬೆಳ್ಳುಳ್ಳಿನೂ ಹುರ್ಕೊಳ್ಳೋಣ ಮೊದಲು. ಅದೇನು ಮೀನಿನ ತತ್ತಿ ಐತೆ ನೋಡಿರಿ, ಅದನ್ನೂ ಹಾಕ್ಕೊಳ್ಳೋಣ್ರಿ. ಈಗ ನೋಡಿರಿ ಎಲ್ಲ ಹಾಕ್ಕೊಂಡೇನು ಮೀನಿನ ತತ್ತಿ. ಸ್ವಲ್ಪ ಲೇಟ್ ಆಗ್ತೈತ್ರಿ ಹುರಿಯೋದು, ಅಂದ್ರೆ ಜಲ್ದಿನೇ ಖಾರ ಹಾಕಬಾರ್ದು, ಇದು ಎಲ್ಲ ಹುರಿದ ಬಳಕೆ ಖಾರ ಹಾಕ್ಬೇಕು ಇದಕ್ಕೆ. ಈಗ ನೋಡಿರಿ ಎಲ್ಲ ಹುರ್ಕೊಳಕತ್ತೀನಿ. ಅದೇನು ಗಂಟು ಗಂಟು ಇರ್ತೈತೆ ನೋಡಿರಿ, ಎಲ್ಲ ಉದುರು ಸೇಮ್ ಉಪ್ಪಿಟ್ಟು ಥರ ಆಗಿರ್ತೈತೆ ರೀ ಅದು. ಈಗ ನೋಡಿರಿ ಹಾಕೋರಿ ಈ ಥರ ಎಣ್ಣೆ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕ್ರಿ. ಈಗ ನೋಡಿರಿ ಒಂದು ಸಲ ಕಂಬಿದ್ದಿತ್ತು ಹಾಕ್ಕೊಂಡೇನಿ ನೋಡಿರಿ, ಈ ಥರ ಆಗೈತಿ. ಈಗ ಖಾರ ಹಾಕೋಬೋದು ನಾವು, ಎಲ್ಲ ಹುರ್ಕೊಂಡೈತ್ರಿ. ಖಾರ ಹಾಕ್ಕೊಂಡೇನಿ, ಖಾರ ಉಪ್ಪು ಹಾಕೋಬೋದು ರೀ. ಈಗ ಈ ಥರ ಹುರ್ಕೊಳ್ಳೋದು. ನನಗೆ ಇನ್ನಷ್ಟು ಸ್ವಲ್ಪ ಖಾರ ಕಮ್ಮಿ ಬಿದ್ದೈತ್ರಿ, ಇನ್ನಷ್ಟು ಹಾಕೋತೀನಿ ರೀ ನಾನು. ಸ್ವಲ್ಪ ಇನ್ನಷ್ಟು ಖಾರ ಹಾಕ್ಕೊಳಕತ್ತೀನಿ ನೋಡಿರಿ. ಇನ್ನಷ್ಟು ಹಾಕ್ಕೊಂಡು ಹುರ್ಕೊಳಕತ್ತೀನಿ ರೀ. ಚೆನ್ನಾಗಿ ಹುರ್ಕೋಬೇಕ್ರಿ ಇದನ್ನು. ಹಸಿ ಇದು ಅಂದ್ರೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡು ಅಂದ್ರೆ ಸ್ವಲ್ಪ ಚಿಂಗನ ಆರ್ತೈತಿ, ಅದ್ರ ಸಲುವಾಗಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಹುರ್ಕೋಬೋದು ರೀ ಇದನ್ನು. ಈಗ ಎಣ್ಣೆ ಹಾಕ್ಕೊಂಡು ಹುರ್ಕೊಳಕತ್ತೀನಿ ಹಂಗೆ. ಈ ಥರ ಹುರ್ಕೊಳ್ಳೋದು ಈಗ ಆಗೈತೆ ನೋಡಿರಿ. ಇದ್ರದ್ದು ಸಾಂಬಾರು ಮಾಡ್ಕೋಬೋದು ರೀ, ಇಲ್ಲಾಂದ್ರೆ ನಿಮ್ಗೆ ಈ ಥರನೇ ಬೇಕಾದ್ರೆ ಈ ಥರನೇ ಮಾಡ್ಕೋಬೋದು. ಇದನ್ನ ಚಪಾತಿ ಜೊತೆನೂ ತಿಂತಾರೆ, ರೊಟ್ಟಿ ಅನ್ನ, ಮತ್ತು ನೀವು ಅನ್ನ ಚಪಾತಿ ಇದ್ರ ಜೊತೆನೂ ತಿನ್ಲಿಕ್ಕಂದ್ರೆ ಮತ್ತು ಬರೆದು ತಿನ್ಬೋದು ರೀ. ಈ ವಿಡಿಯೋ ಮೀನಿನ ತತ್ತಿ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಒಂದೊಂದು ಲೈಕ್ ಬಹಳ ಮುಖ್ಯ ಆತರ, ಪ್ಲೀಸ್ ಸಪೋರ್ಟ್ ಮಾಡಿರಿ. Thank you.